ಶ್ರೀ ಗಣೇಶ ಪುರಾಣ ಅಧ್ಯಾಯ 41. ಕಲಾಧರ ರೂಪದಿಂದ ಗಜಾನನನ ಭೇಟಿ. ದೇವತೆಗಳಿಗೆ ಆಶ್ವಾಸನೆ ಕೊಟ್ಟು ಗಣಪತಿಯು ತ್ರಿಪುರಕನೊಡನೆ ಬ್ರಾಹ್ಮಣ ರೂಪ ಧರಿಸಿ ಹೋದನು. ಆ ಸಮಯದಲ್ಲಿ ತ್ರಿಪುರನು ಸಿಂಹಾಸನದ ಮೇಲೆ ಕುಳಿತಿದ್ದನು. ಬ್ರಾಹ್ಮಣ ರೂಪಿ ಗಣಪತಿಯನ್ನು ಕಂಡು ಉಚಿತಾಸನದಲ್ಲಿ ಕುಳ್ಳಿರಿಸಿದನು ಮತ್ತು ನೀನು ಯಾರು? ನೀನು ಯಾವ ಕಾರಣ ನಿಮಿತ್ತ ಇಲ್ಲಿಗೆ ಬಂದಿರುವೆ? ನೀನು ಯಾವ ವಿದ್ಯೆಯಲ್ಲಿ ಪಾರಂಗತನಾಗಿರುವೆ ಎಂದು ಪ್ರಶ್ನಿಸಿದನು. ಆಗ ಬ್ರಾಹ್ಮಣ ರೂಪಿ ಗಜಾನನನು, ನಾನೊಬ್ಬ ಬ್ರಾಹ್ಮಣನು. ನಾನು 64 ಕಲೆಗಳಲ್ಲಿ ನಿಪುಣನಾಗಿರುವುದರಿಂದ ನನಗೆ ಕಲಾಧರನೆಂದು ಕರೆಯುವರು. ಲೋಕದ ಹಿತದ ಸಲುವಾಗಿ ನಾನು ತ್ರೈಲೋಕ್ಯವನ್ನೆಲ್ಲ ತಿರುಗುತ್ತಿರುತ್ತೇನೆ. ನಿನ್ನ ಕೀರ್ತಿಯು ನನ್ನ ಕಿವಿಯ ಮೇಲೆ ಬಿದ್ದಿತು. ಕಾರಣ ನಾನು ನಿನ್ನ ದರ್ಶನಕ್ಕೆ ಬಂದಿರುವೆ. ಇವತ್ತು ನಿನ್ನ ವೈಭವ ನೋಡಿ ನನಗೆ ಅತಿ ಆನಂದವಾಗಿದೆ ಎಂದನು. ಆಗ ತ್ರಿಪುರನು, ನಿನ್ನ ಹೆಸರು ಕಲಾಧರನಿರುವುದು ನಿಜ, ಆದರೆ ನಿನಗೆ ಕೆಲವೊಂದು ಕಲೆಗಳು ಅವಗತವಾಗಿವೆಯೇ? ಆ ಕಲೆಗಳಲ್ಲಿ ನೀನು ನಿಪುಣನಾಗಿದ್ದರೆ, ನನ್ನ ಮನಸ್ಸನ್ನು ಪ್ರಸನ್ನ ಮಾಡಿದರೆ ನಾನು ನಿನಗೆ ನನ್ನ ಪ್ರಾಣವನ್ನು ಕೂಡ ಕೊಡುವೆ ಎಂದು ನುಡಿದನು. ಕಲಾಧರನು, ನಾನು ನನ್ನ ಶಿಲ್ಪಜ್ಞಾನದ ಸಾಮರ್ಥ್ಯದಿಂದ ಉತ್ತಮ ಪ್ರಕಾರವಾದ 3 ವಿಮಾನಗಳನ್ನು ಮಾಡಿಕೊಡುವೆ. ಆ ವಿಮಾನದಿಂದ ನಿನಗೆ ಹೋಗಬೇಕಾದಲ್ಲಿ ಒಂದು ಕ್ಷಣದಲ್ಲಿ ಹೋಗುವೆ ಮತ್ತು ನಿನ್ನ ಮನದಲ್ಲಿಯ ಇಚ್ಛೆಗಳು ತೀವ್ರ ಸಿದ್ಧಿಸುವುವು. ಹಾಗೆಯೇ ಒಂದು ಮಾತು ಹೇಳುವೆ, ಶಂಕರನ ಹೊರತು ಯಾರಿಂದಲೂ ಅದನ್ನು ಭೇದ ಮಾಡಲು ಶಕ್ಯರಾಗುವುದಿಲ್ಲ. ಶಂಕರನು ಯಾವಾಗ ಒಂದು ಬಾಣದಿಂದ ಈ ವಿಮಾನವನ್ನು ಭೇದಿಸುವನೋ ಆಗ ನಿನ್ನ ನಾಶವು ಆಗುವುದು ಎಂದನು. ಆಮೇಲೆ ಕಲಾಧರನು ಉತ್ತಮ ಪ್ರಕಾರದ ಕಬ್ಬಿಣ, ಬಂಗಾರ, ಬೆಳ್ಳಿ 3 ವಿಮಾನಗಳನ್ನು ಮತ್ತು ನಗರಗಳನ್ನು ಸೃಷ್ಟಿಸಿದನು. ಆ ವಿಮಾನ ಮತ್ತು ನಗರವನ್ನು ನೋಡಿ ತ್ರಿಪುರನು ಆನಂದ ಹೊಂದಿದನು. ಆನಂದದಿಂದ ತ್ರಿಪುರನು ಗಜಾನನನಿಗೆ, ಎಲೈ ಕಲಾಧರನೇ, ನಿನ್ನ ಕಲೆಗೆ ಮೆಚ್ಚಿರುವೆ, ಬೇಕಾದ್ದನ್ನು ಬೇಡು ಎಂದು ಅಂದನು. ಕಲಾಧರನು, ನಾನು ಒಂದು ದಿವಸ ಕೈಲಾಸಕ್ಕೆ ಹೋದಾಗ ಅಲ್ಲಿ ಗಜಾನನನಲ್ಲಿ ಚಿಂತಾಮಣಿ ಎಂಬ ಮೂರ್ತಿಯನ್ನು ನೋಡಿದೆ. ಆ ಮೂರ್ತಿಯನ್ನು ನೀನು ನನಗೆ ದಯಪಾಲಿಸಿದ್ದಾದರೆ ನನಗೆ ಆನಂದವಾಗುವುದು ಎಂದನು. ತ್ರಿಪುರನು, ಒಳ್ಳೆಯದು, ಶಂಕರನನ್ನು ನಾನು ಸೋಲಿಸಿ ತಂದು ಕೊಡುವೆ. ಈ ರೀತಿ ವಚನ ಕೊಟ್ಟು ವೈಭವದಿಂದ ಗಜಾನನ ರೂಪಿ ಕಲಾಧರನನ್ನು ಪೂಜಿಸಿ ಅವನಿಗೆ 10 ಊರುಗಳನ್ನು ಕೊಟ್ಟು ಮತ್ತು ಅಮೂಲ್ಯ ವಸ್ತುಗಳನ್ನು ಕೊಟ್ಟನು. ಅಧ್ಯಾಯ 42. ತ್ರಿಪುರನು ಮಂದಾರ ಪರ್ವತಕ್ಕೆ ಹೋದನು. ಗಜಾನನ ರೂಪಿ ಕಲಾಧರನು ಹೊರಟು ಹೋದ ಮೇಲೆ ತ್ರಿಪುರನು ಒಬ್ಬ ದೂತನನ್ನು ಶಂಕರನ ಕಡೆಗೆ ಕಳಿಸಿದನು ಹಾಗೂ ತನಗೆ ಚಿಂತಾಮಣಿ ಮೂರ್ತಿಯು ಬೇಕಾಗಿದೆ ಎಂದು ತಿಳಿಸು ಮತ್ತು ನಾನು 3 ಲೋಕವನ್ನು ಗೆದ್ದಿರುವುದರಿಂದ ಪ್ರತಿಯೊಂದು ಲೋಕದ ಮೇಲೆ ನನ್ನ ಸ್ವಾಮಿತ್ವವಿದೆ. ಕಾರಣ ನೀನು ಚಿಂತಾಮಣಿ ಮೂರ್ತಿಯನ್ನು ಕಾಣಿಕೆ ಎಂದು ಸಲ್ಲಿಸು ಎಂದು ನಿರೂಪ ಹೇಳು ಎಂದು ಹೇಳಿ ಕಳಿಸಿದನು. ತ್ರಿಪುರನ ನಿರೂಪವನ್ನು ಕೇಳಿ ಶಂಕರನು ಕ್ರೋಧದಿಂದ, ನೀನು ದೂತನಿರುವುದರಿಂದ ಮದನನಂತೆ ನಿನ್ನನ್ನು ಸುಟ್ಟು ಭಸ್ಮ ಮಾಡುವುದಿಲ್ಲ.
ಮತ್ಯಾರಾದರೂ ನನ್ನ ಮುಂದೆ ಈ ರೀತಿ ಉನ್ಮತ್ತನಾಗಿ ಭಾಷಣ ಮಾಡಿದ್ದರೆ ಅವರನ್ನು ಸಂಹರಿಸಿ ಬಿಡುತ್ತಿದ್ದೆ. ದೈತ್ಯ ತ್ರಿಪುರನಿಗೆ ಚಿಂತಾಮಣಿ ಮೂರ್ತಿಯ ದರ್ಶನ ಕೂಡ ಲಭಿಸುವುದಿಲ್ಲ ಎಂದನು. ದೂತನು ತಿರುಗಿ ಬಂದು ನಡೆದ ಸಂಗತಿ ಹೇಳಿದನು. ಆಗ ತ್ರಿಪುರನು ಕ್ರೋಧ ಸಂತಪ್ತನಾದನು. ತತ್ಕಾಲದಲ್ಲಿ ಚತುರಂಗ ಸೈನ್ಯ ಕೂಡಿಸಿ ಮಂದಾರ ಪರ್ವತಕ್ಕೆ ನಡೆದನು. ಶಂಕರನು ಗಜಾನನನ ಪೂಜೆ ಮಾಡದೆ ತನ್ನ ಗಣಗಳಿಂದ ತ್ರಿಪುರನೊಂದಿಗೆ ಯುದ್ಧಕ್ಕೆ ಹೋದನು. ತ್ರಿಪುರನ ಸೈನ್ಯವು ಶಂಕರನ ಗಣಗಳ ಮೇಲೆ ಏರಿ ಹೋಯಿತು. ಆಗ ದೊಡ್ಡ ಕಾಳಗವೇ ಆಯಿತು. ಆಗ ಯುದ್ಧಕ್ಕೆ ರಂಗ ಬಂದಿತು. ಹೀಗೆ ಬಹಳ ದಿನಗಳವರೆಗೆ ಯುದ್ಧ ನಡೆಯಿತು. ಕಡೆಗೆ ತ್ರಿಪುರನಿಗೂ ಶಂಕರನಿಗೂ ದ್ವಂದ್ವ ಯುದ್ಧ ಪ್ರಾರಂಭವಾಯಿತು. ಅಧ್ಯಾಯ 43. ತ್ರಿಪುರಾಸುರನಿಗೂ ಶಂಕರನಿಗೂ ಯುದ್ಧ. ಬ್ರಹ್ಮದೇವ ಹೇಳುತ್ತಾರೆ, ಆ ಸಮಯದಲ್ಲಿ ಕಾರ್ತಿಕೇಯನೊಂದಿಗೆ ಪ್ರಚಂಡ, ನಂದಿಯೊಂದಿಗೆ ಚಂಡ, ಪುಷ್ಪದಂತನೊಂದಿಗೆ ಭೀಮಕಾಯ, ಭೃಂಗಿಯೊಂದಿಗೆ ಕಾಲಕೂಟ, ವೀರಭದ್ರನೊಂದಿಗೆ ವಜ್ರದಂತ, ಇಂದ್ರನೊಂದಿಗೆ ತ್ರಿಪುರನ ಪ್ರಧಾನಿ, ಜಯಂತನೊಂದಿಗೆ ತ್ರಿಪುರನ ಪುತ್ರ, ಬೃಹಸ್ಪತಿಯೊಂದಿಗೆ ಶುಕ್ರಾಚಾರ್ಯ, ಹೀಗೆ ಅನೇಕ ವೀರರು ತಮ್ಮ ತಮ್ಮ ಯೋಗ್ಯತೆ ಉಳ್ಳವರೊಂದಿಗೆ ವೀರತನದಿಂದ ಯುದ್ಧ ಮಾಡಹತ್ತಿದರು. ಪ್ರಚಂಡನು ಕಾರ್ತಿಕೇಯನ ಮೇಲೆ 9 ಬಾಣವನ್ನು ಬಿಟ್ಟನು. ಆದರೆ ಕಾರ್ತಿಕೇಯನು ಆ ಬಾಣಗಳನ್ನು ಅರ್ಧದಲ್ಲಿಯೇ ತುಂಡರಿಸಿದನು. ತಿರುಗಿ ಪ್ರಚಂಡನ ಮೇಲೆಯೇ 5 ಬಾಣಗಳನ್ನು ಬಿಟ್ಟನು. ಅದರಿಂದ ಪ್ರಚಂಡನು ಮೂರ್ಛಿತನಾದನು. ನಂದಿಯು ಚಂಡನ ಮೇಲೆ 5 ಬಾಣವನ್ನು ಬಿಟ್ಟು ಕೆಳಕ್ಕೆ ಉರುಳಿಸಿದನು. ಭೀಮಕಾಯನು ಮೊದಲು 10 ಬಾಣವನ್ನು ಪುಷ್ಪದಂತನ ಮೇಲೆ ಬಿಟ್ಟು ಹೆದರಿಸಿಬಿಟ್ಟನು. ಆದರೆ ಪುಷ್ಪದಂತನು ಸಾವಧಾನದಿಂದ ಅವನನ್ನು ಎದುರಿಸಿ 3 ಬಾಣವನ್ನು ಬಿಟ್ಟು ಭೀಮಕಾಯನನ್ನು ನೆಲಕ್ಕೆ ಕೆಡವಿದನು. ಈ ರೀತಿ ದೇವಗಣವೆಲ್ಲವೂ ಬಹುಶಃ ತಮ್ಮ ಶತ್ರುಗಳನ್ನು ಪರಾಭವಗೊಳಿಸಿದರು ಮತ್ತು ತಮ್ಮ ಪರಾಕ್ರಮವನ್ನು ಅವರಿಗೆ ತೋರಿಸಿದರು. ತ್ರಿಪುರನ ಸೈನ್ಯವು ಅಂಜಿ ದಶ ದಿಕ್ಕುಗಳಿಗೆ ಓಡಹತ್ತಿತು. ಇದನ್ನು ನೋಡಿ ತ್ರಿಪುರನು ಅತ್ಯಂತ ಸಿಟ್ಟಿನಿಂದ ಮೊದಲು ವಾರುಣಾಸ್ತ್ರವನ್ನು ಬಿಟ್ಟನು. ಆಗ ಮಳೆಯು ರಭಸದಿಂದ ಬೀಳಲು ಸೈನ್ಯದಲ್ಲಿ ಹಾಹಾಕಾರವಾಯಿತು. ಅದನ್ನು ನೋಡಿ ಶಂಕರನು ವಾಯುವ್ಯಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ದೊಡ್ಡದಾಗಿ ಗಾಳಿ ಬೀಸಿ ಆಕಾಶದಲ್ಲಿಯ ಮೇಘಗಳು ಇಲ್ಲದಂತಾದವು. ಆ ಗಾಳಿಯಲ್ಲಿ ದೈತ್ಯ ಸೈನ್ಯವು ಸಿಕ್ಕು ಗಾಳಿಪಟದಂತೆ ಹಾರಹತ್ತಿತು. ಆಗ ತ್ರಿಪುರನು ಪನ್ನಗಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ಎಲ್ಲ ಕಡೆಗೂ ಸರ್ಪಗಳು ಉತ್ಪನ್ನವಾಗಿ ವಾಯು ಭಕ್ಷಣವನ್ನು ಮಾಡಹತ್ತಿದವು. ಅದಲ್ಲದೆ ತ್ರಿಪುರನು ಸೈನ್ಯದ ಮೇಲೆ ಅಗ್ನಿ ಅಸ್ತ್ರವನ್ನು ಪ್ರಯೋಗಿಸಿದನು. ಆಗ ದೇವತೆಗಳ ಸೈನ್ಯದ ಮೇಲೆ ಅಗ್ನಿಯು ಬೀಳಲಾರಂಭಿಸಿತು. ಕೆಲ ಸಮಯದ ಮೇಲೆ ಆ ಅಗ್ನಿಯಿಂದ ಒಬ್ಬ ಭಯಂಕರ ರಾಕ್ಷಸನು ಹೊರಬಿದ್ದು ದೇವತೆಗಳ ಸೈನ್ಯವನ್ನು ಭಕ್ಷಣ ಮಾಡಹತ್ತಿತು. ಅವನ ಶ್ವಾಸೋಚ್ಛ್ವಾಸದಿಂದ ರಣರಂಗದಲ್ಲಿಯ ಆನೆ ಕುದುರೆಗಳು ಹಾರಿ ಹೋದವು. ದೇವತೆಯ ಸೈನ್ಯವು ಹೆದರಿ ಶಂಕರನ ಹತ್ತಿರ ಬಂದರು.
ಶಂಕರನು ಅವರಿಗೆ ಅಭಯವನ್ನಿತ್ತು ಪರ್ಜನ್ಯಾಸ್ತ್ರವನ್ನು ಪ್ರಯೋಗಿಸಿದನು ಮತ್ತು ಒಂದು ಬಾಣದಿಂದ ಆ ರಾಕ್ಷಸನನ್ನು ಭೂಮಿಗೆ ಕೆಡವಿದನು. ಆದರೆ ಆ ರಾಕ್ಷಸನು ಪುನಃ ಎದ್ದನು ಮತ್ತು ಅವನು ಶಂಕರನ ಸೈನ್ಯವನ್ನು ತಿನ್ನಲು ಪ್ರಾರಂಭಿಸಿದನು. ಆಗ ಶಿವಗಣವು ಓಡಲು ಆರಂಭಿಸಿತು. ಶಂಕರನೊಬ್ಬನೇ ಯುದ್ಧ ಭೂಮಿಯ ಮೇಲೆ ಉಳಿದನು. ಒಬ್ಬನೇ ಯುದ್ಧ ಮಾಡಿ ಜಯ ಸಂಪಾದಿಸುವುದು ಸಾಧ್ಯವಿಲ್ಲವೆಂದು ತಿಳಿದು ಶಂಕರನು ಓಡಿ ಗಿರಿಕಂದರದಲ್ಲಿ ಅಡಗಿ ಕುಳಿತನು. ಮಂದಾರ ಪರ್ವತದಲ್ಲಿ ಪಾರ್ವತಿ ಒಬ್ಬಳೇ ಇರುವುದು ತ್ರಿಪುರನ ಲಕ್ಷ್ಯಕ್ಕೆ ಬಂದು ಅವನು ಮಂದಾರ ಪರ್ವತದ ಕಡೆಗೆ ನಡೆದನು. ತ್ರಿಪುರನು ತನ್ನ ಕಡೆಗೆ ಬರುವುದನ್ನು ನೋಡಿ ಪಾರ್ವತಿಯು ಭಯಭೀತಳಾಗಿ ತನ್ನ ತಂದೆಯಾದ ಹಿಮಾಲಯದ ಕಡೆಗೆ ಬಂದಳು. ಅವನು ಪಾರ್ವತಿಯನ್ನು ಒಂದು ಸ್ಥಳದಲ್ಲಿ ಮುಚ್ಚಿಟ್ಟನು. ತ್ರಿಪುರನು ಮಂದಾರ ಪರ್ವತವನ್ನು ತುಂಬಾ ಶೋಧ ಮಾಡಿದನು. ಆದರೆ ಪಾರ್ವತಿಯು ಶೋಧವೇ ಆಗಲಿಲ್ಲ. ಹಾಗೆಯೇ ಶೋಧಿಸುತ್ತಿರಲು ಸಹಸ್ರ ಸೂರ್ಯ ಪ್ರಮಾಣದಂತೆ ತೇಜಸ್ವಿ ಮತ್ತು ಅನೇಕ ಅಲಂಕಾರಗಳಿಂದ ಸುಶೋಭಿತ ಚಿಂತಾಮಣಿ ಮೂರ್ತಿಯು ದೊರೆಯಿತು. ಆಗ ತ್ರಿಪುರನು ಅತಿ ಆನಂದ ಹೊಂದಿ ಅದನ್ನು ತೆಗೆದುಕೊಂಡು ತಿರುಗಿ ನೋಡಿದಾಗ ಅವನ ಕೈಯಲ್ಲಿರುವ ಮೂರ್ತಿ ಒಮ್ಮಿಂದೊಮ್ಮೆಲೇ ಮಾಯವಾಯಿತು. ಅದನ್ನು ನೋಡಿ ಅವನಿಗೆ ಬಹಳ ಆಶ್ಚರ್ಯವಾಯಿತು. ಅಲ್ಲದೆ ಇದು ಅಪಶಕುನವಾಯಿತು ಎಂದು ಮನಸ್ಸಿನಲ್ಲಿ ಖಿನ್ನನಾದನು. ಅಧ್ಯಾಯ 44. ಶಂಕರನ ತಪಶ್ಚರ್ಯ. ದೇವತೆಗಳು ಪರಾಭವ ಹೊಂದಿದ್ದರಿಂದ ತ್ರಿಪುರನು ಅಧರ್ಮ ಪ್ರಾರಂಭಿಸಿದನು. ಯಜ್ಞಯಾಗಾದಿ ಕರ್ಮ ನಿಂತು ಹೋದವು. ಅದನ್ನು ನೋಡಿ ಶಂಕರನು ಹಾಗೂ ದೇವತೆಗಳು ತ್ರಿಪುರನ ನಾಶದ ಉಪಾಯವನ್ನು ಕಂಡುಹಿಡಿಯ ಹತ್ತಿದರು. ಅಷ್ಟರಲ್ಲಿ ಅಲ್ಲಿಗೆ ಸಂಚರಿಸುವ ನಾರದ ಮುನಿಯು ಬಂದನು. ಆಗ ಎಲ್ಲರೂ ಅವನನ್ನು ಪೂಜಿಸಿದರು. ಶಂಕರನು ದೇವತೆಗಳ ಪರಾಭವವನ್ನು ಅರುಹಿದನು. ಆಗ ನಾರದನು, ಶಂಕರ, ನೀನು ಯುದ್ಧಕ್ಕೆ ಹೋಗುವ ಪೂರ್ವದಲ್ಲಿ ಗಜಾನನನನ್ನು ಪೂಜಿಸಲಿಲ್ಲ, ಕಾರಣ ನಿನಗೆ ಜಯ ದೊರೆಯಲಿಲ್ಲ. ಆದ ಕಾರಣ ಈಗ ಗಣಪತಿಯ ಆರಾಧನೆ ಮಾಡು ಮತ್ತು ಅವನನ್ನು ಪ್ರಸನ್ನ ಮಾಡಿಕೊಳ್ಳು. ನಂತರ ಯುದ್ಧಕ್ಕೆ ಹೋಗು, ಅಂದರೆ ನಿನಗೆ ಜಯ ದೊರೆಯುವುದು. ತ್ರಿಪುರನು ಪೂರ್ವದಲ್ಲಿ ಗಣಪತಿಯ ತಪಶ್ಚರ್ಯ ಮಾಡಿರುವನು ಮತ್ತು ಅವನ ವರಪ್ರಸಾದದಿಂದ ಇಷ್ಟು ಸಾಮರ್ಥ್ಯವುಳ್ಳವನಾಗಿರುವನು ಎಂದರು. ನಾರದರ ಭಾಷಣವನ್ನು ಶಂಕರನು ಕೇಳಿದನು. ಶಂಕರನಿಗೆ ಅದು ಒಪ್ಪಿಗೆಯಾಯಿತು. ಅವನು ತಕ್ಷಣ, ನಾರದ, ನೀನು ಹೇಳಿರುವುದೆಲ್ಲ ನಿಜ. ಆ ಗಜಾನನನು ಷಡಕ್ಷರ ಮತ್ತು ಏಕಾಕ್ಷರ ಮಂತ್ರವನ್ನು ಹೇಳಿ ಸಂಕಟ ಕಾಲದಲ್ಲಿ ಜಪಿಸಲು ಯಾವುದೇ ತರಹದ ವಿಘ್ನ ಬರುವುದಿಲ್ಲ ಎಂದು ಹೇಳಿರುವನು. ಆದರೆ ನನಗೆ ಯುದ್ಧಕ್ಕೆ ಹೋಗುವ ಅವಸರದಲ್ಲಿ ಆ ಮಂತ್ರವನ್ನು ಜಪಿಸುವುದು ನನ್ನ ಸ್ಮರಣೆಗೆ ಬರಲಿಲ್ಲ, ಕಾರಣ ಹೀಗೆ ಆಯಿತು ಎಂದು ಶಂಕರನೆಂದು ದಂಡಕಾರಣ್ಯಕ್ಕೆ ಹೋದನು. ಅವನು ಅಲ್ಲಿ ಏಕಾಂತದಲ್ಲಿ ಪದ್ಮಾಸನ ಹಾಕಿದನು, ಪ್ರಾಣಾಯಾಮ ಮಾಡಿದನು. ಇಂದ್ರಿಯ ನಿಗ್ರಹ ಮಾಡಿ 10 ವರ್ಷಗಳವರೆಗೆ ಉತ್ತಮ ರೀತಿ ತಪ ಆಚರಿಸಲು ಶಂಕರನ ಮುಖದಿಂದ ಒಬ್ಬ ಪುರುಷನು ಉತ್ಪನ್ನನಾದನು. 5 ಮುಖ, 10 ಕೈ, ಮಸ್ತಕದಲ್ಲಿ ಚಂದ್ರ, ಕೊರಳಿನಲ್ಲಿ ರುಂಡಗಳ ಹಾರ, ಸರ್ಪಗಳ ಭೂಷಣ, ಸೂರ್ಯ ಪ್ರಮಾಣದಂತೆ ತೇಜ ಮುಂತಾದ ಶಂಕರನ ಸಂಪೂರ್ಣ ಲಕ್ಷಣ ಅವನಲ್ಲಿ ಇದ್ದವು. ಈ ಪ್ರಕಾರದ ಆ ದಿವ್ಯ ಪುರುಷನು ಉತ್ಪನ್ನನಾಗುತ್ತಲೇ ಶಂಕರನಿಗೆ, ಶಂಕರ, ನನ್ನ ಸ್ವರೂಪ ತಿಳಿಯಲು ದೊಡ್ಡ ದೊಡ್ಡ ಋಷಿ ಅಥವಾ ಬ್ರಹ್ಮದೇವನಿಗೂ ಸಾಮರ್ಥ್ಯವಿಲ್ಲ.
ಉಪನಿಷತ್ತುಗಳಲ್ಲಿ ಕೂಡ ನನ್ನ ಪ್ರಭಾವ ವರ್ಣಿಸಲು ಸಾಧ್ಯವಿಲ್ಲದಾಗಿದೆ. ನಾನೇ ಅನೇಕ ಪ್ರಕಾರದ ರೂಪಧರಿಸಿ ಸರ್ವಸೃಷ್ಟಿಯ ಪಾಲನೆ ಪೋಷಣೆ ಮಾಡುತ್ತಿರುವೆ. ಅಂಥವನಾದ ನಾನು ನಿನಗೆ ಪ್ರಸನ್ನನಾಗಿರುವೆ. ನಿನಗೆ ಏನೇನು ವರಗಳು ಬೇಕೋ ಆ ಆ ವರಗಳನ್ನು ಪಡೆದುಕೋ ಎಂದು ನುಡಿದನು. ಅಧ್ಯಾಯ 45. ಮಣಿಪುರ ಕ್ಷೇತ್ರದ ಸ್ಥಾಪನೆ. ಈ ಪ್ರಕಾರವಾದ ಗಜಾನನನ ಭಾಷಣವನ್ನು ಶ್ರವಣ ಮಾಡಿ ಶಂಕರನು ಬಹಳ ಆನಂದ ಹೊಂದಿದನು. ಆಗ ಅವನು, ನಿನ್ನ ದರ್ಶನದಿಂದ ನನ್ನ 10 ನೇತ್ರಗಳು ಧನ್ಯವಾದವು. ನಿನಗೆ ನಮಸ್ಕಾರ ಮಾಡಿ 5 ಮಸ್ತಕಗಳು ಸಾರ್ಥಕ ಹೊಂದಿದವು. ನಿನ್ನ ಸ್ತುತಿಯನ್ನು ಈಗ ನಾನು ಮಾಡಿ ನನ್ನ 5 ಮುಖಗಳನ್ನು ಪವಿತ್ರ ಮಾಡಿಕೊಳ್ಳುವೆ. ಪೃಥ್ವಿ, ಉದಕ, ತೇಜ, ವಾಯು ಮತ್ತು ಆಕಾಶ ಈ ಪಂಚಮಹಾಭೂತಗಳು, ಗಂಧ, ರಸ, ರೂಪ, ಸ್ಪರ್ಶ ಮತ್ತು ಶಬ್ದ, ಮನ ಮತ್ತು ಇಂದ್ರಿಯ, ಗಂಧರ್ವ, ಯಕ್ಷ, ಪಿತರ, ದೇವರ್ಷಿ, ಬ್ರಹ್ಮ, ವಿಷ್ಣು, ರುದ್ರ, ಇಂದ್ರ, ವಿಶ್ವದೇವ, ಸಾಧ್ಯದೇವ ಇತ್ಯಾದಿ ಸರ್ವಸೃಷ್ಟಿ ನಿನ್ನಿಂದಲೇ ಜಯಿಸಿರುವುವು. ನೀನು ರಜೋಗುಣದ ಆಶ್ರಯ ಮಾಡಿ ಸರ್ವಸೃಷ್ಟಿ ಉತ್ಪನ್ನ ಮಾಡುವೆ. ಸತ್ವಗುಣದಿಂದ ಅದರ ಪಾಲನೆ ಮಾಡುವೆ ಮತ್ತು ತಮೋಗುಣದ ಆಶ್ರಯ ಮಾಡಿ ನೀನೇ ಅದರ ಸಂಹಾರ ಮಾಡುವೆ. ಇದನ್ನೆಲ್ಲ ನೀನು ಮಾಡುತ್ತಿರುತ್ತಿ. ಆದರೂ ಕೂಡ ನಿನಗೆ ಮಾಯಿಕ ಕರ್ಮಗುಣ ಬಾಧೆಯೂ ಎಂದಿಗೂ ಆಗಿಲ್ಲ. ಆದ್ದರಿಂದ ನಿನಗೆ ಕೂಟಸ್ಥ ಅಥವಾ ಸಾಕ್ಷಿ ಎಂದು ಅನ್ನುವರು. ನೀನು ಎಲ್ಲ ಗಣದ ಸ್ವಾಮಿ ಇರುವುದರಿಂದ ನಿನಗೆ ಗಣಪತಿ ಎಂದು ಅನ್ನುವರು. ಈ ಪ್ರಕಾರ ಶಂಕರನು ಮಾಡಿದ ಸ್ತುತಿಯನ್ನು ಕೇಳಿ ಗಜಾನನನು, ಶಂಕರ, ಇನ್ನು ಮೇಲೆ ನೀನು ಯಾವಾಗ ನನ್ನ ಸ್ಮರಣೆ ಮಾಡುವೆಯೋ ಆಗ ನಾನು ನಿನ್ನ ಹತ್ತಿರ ಬಂದು ನಿನ್ನ ಸಂಕಟಗಳನ್ನು ಪರಿಹರಿಸುವೆನು. ನನ್ನ ಬೀಜ ಮಂತ್ರದ ಜಪ ಮಾಡಿ ಒಂದು ಬಾಣ ಅಭಿಮಂತ್ರಿತ ಮಾಡು. ಆ ಬಾಣವನ್ನು ಆ ರಾಕ್ಷಸನ ಹೊಟ್ಟೆಯ ಮೇಲೆ ಬಿಡು. ಆಗ ಮಾತ್ರ ಅವನ 3 ಪುರಗಳು ಒಮ್ಮೆಲೇ ಭಗ್ನ ಹೊಂದುವುವು. ಆಗ ನೀನು ಅವನನ್ನು ಸಹಜವಾಗಿ ಭಸ್ಮ ಮಾಡುವೆ. ಈ ರೀತಿ ಹೇಳಿ ಗಣಪತಿಯು ಶಂಕರನಿಗೆ ತನ್ನ ಸಹಸ್ರನಾಮ ಹೇಳಿದನು. ಆ ಸಹಸ್ರನಾಮದ ಜಪ ಮಾಡಿದರೆ ಯಾವುದೇ ಕಾರ್ಯದಲ್ಲಿ ಕೂಡ ಜಯವಾಗುವುದು ಮತ್ತು ಸರ್ವ ಇಚ್ಛೆಯು ಪೂರ್ಣವಾಗುವುದು. ಯುದ್ಧದ ಸಮಯದಲ್ಲಿ ಇದರ ಜಪ ಮಾಡಲು ಶತ್ರುಗಳ ಪರಾಭವವಾಗುವುದು ಎಂದು ಹೇಳಿದನು. ಈ ರೀತಿ ವರಪ್ರಾಪ್ತಿಯಾಗಲು ಶಂಕರನಿಗೆ ಆನಂದವಾಯಿತು. ಅವನು ಆ ಸ್ಥಳದಲ್ಲಿ ಗಜಾನನನ ಆರಾಧನೆ ಮಾಡಿದನು. ಅಲ್ಲಿಯೇ ಗಜಾನನನ ಒಂದು ದೇವಾಲಯ ಕಟ್ಟಿದನು. ಅಲ್ಲಿ ಒಂದು ಪಟ್ಟಣ ನಿರ್ಮಿಸಿ ಅದಕ್ಕೆ ಮಣಿಪುರ ಎಂದು ಹೆಸರಿಟ್ಟನು. ನಂತರ ಗಣಪತಿಯು ಶಂಕರನೊಂದಿಗೆ ಎಲ್ಲ ದೇವತೆಗಳಿಗೆ ದರ್ಶನವನ್ನಿತ್ತನು ಮತ್ತು ಅಂತರ್ಧಾನ ಹೊಂದಿದನು.